ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು prema kavya serial ಸ್ಟೋರಿನ ನೋಡ್ಕೊಂಬರ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೇಮ ಮತ್ತು ಹಾಗೆ ರಾಣಿ ಇಬ್ಬರು ಕೂಡ ಡಾಕ್ಟರ್ ಆಟನ ಆಟ ಆಡ್ತಿರ್ತಾರೆ. ನೋಡು, ಈ ಮಾತ್ರೆನ ಒಂದು ಮಾತ್ರೆನ ಆರು ಭಾಗ ಮಾಡಿ ಡೈಲಿ ನಾಲ್ಕು ಸಲ ತಗೋಬೇಕು ಅಂತ ಹೇಳ್ತಾರೆ. ಅದೇಗೆ ಅಂತ ಹೇಳ್ತಾರೆ. ತಿಂಡಿಗಿಂತ ಮುಂಚೆ, ತಿಂಡಿ ಆದ್ಮೇಲೆ ನಿಂತೆ. ಅಯ್ಯೋ ಅಕ್ಕ ಡಾಕ್ಟ್ರು ಬಂದರು ಅಂತ ರಾಣಿ ಹೇಳ್ತಿದ್ದೆ. ನಾನೇ ಇಲ್ವೇನೆ ಡಾಕ್ಟ್ರ್ ಇಲ್ಲಿ ಅಂತ ಹೇಳ್ತಾರೆ. ಅಯ್ಯೋ ನಿಜವಾದ ಡಾಕ್ಟ್ರು ಬಂದಕ್ಕ, ಏನು ರಾಮ್ ಬಂದ್ರ, ಅಯ್ಯೋ ನನಗಂತೂ ಭಯ ಆಗ್ತಿದ್ಯಪ್ಪ, ನಾನು ಇಲ್ಲಿಂದ ಹೊರಟೋಗ್ತೀನಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಪ್ರೇಮ ಅಯ್ಯೋ ಅಯ್ಯೋ ನಾನು ಸಿಕ್ಸ್ ಹಾಕ್ಬಿಟ್ಟು ಹೋಗ್ತಿದ್ಯಲ್ಲೇ, ತಡಿಯೇ ತಡಿಯೇ ಅಂತ ಹೇಳ್ತಿರ್ತಾರೆ. ಈಗ ಏನಪ್ಪ ಮಾಡೋದು, ರಾಮ್ ಬಂದೇ ಬಿಟ್ಟ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಕಡೆ ಬಚ್ಚಿಟ್ಕೋತಾಳೆ. ಆಗ ರಾಮ್ ಅದೇ ಟೈಮ್ಗೆ ಫೋನಲ್ಲಿ ಮಾತಾಡಿಕೊಂಡು ಬರ್ತಾರೆ. ಟೈಮ್ ಆಯ್ತಲ್ಲ, ಎಲ್ಲಿದೆ ನನ್ನ ಬ್ಯಾಗು ಅಂತ ಹುಡುಕ್ತಿರ್ತಾನೆ. ಯಾರಿದು ನಾನು ಬ್ಯಾಗ್ ಚೆಕ್ ಮಾಡ್ತಿದ್ರ, ಇದ್ರೊಳಗಿದ್ದ ಸ್ಟೆಥೋಸ್ಕೋಪಲ್ಲಿ ನಂದು ಎಲ್ಲ ಎಲ್ಲೋಯ್ತು, ನಾ ಆಕ್ಸೆಸರೀಸು ಅಂತ ಹುಡುಕ್ತಿರ್ತಾನೆ. ಎಲ್ಲಿಟ್ಟೆ ಏನು ಅಂತ. ಇನ್ನು ಆದರೆ ನೋಡಿದ್ರೆ ಪ್ರೇಮ ಅದನ್ನೆಲ್ಲ ಹಾಕ್ಕೊಂಡು ಅವ್ನು ಕೋಟ್ ಹಾಕ್ಕೊಂಡು ಸೈಡಲ್ಲಿ ಬಚ್ಚಿಟ್ಕೊಂಡಿರ್ತಾನೆ. ಅಯ್ಯೋ ಇವಾಗ ಹೇಗೆ ಏನಪ್ಪ ಮಾಡೋದು, ಅವನ ಎದುರಿಗೆ ಹೇಗೆ ಹೋಗೋದು ಅಂತ ಅನ್ಕೋತಿರ್ತಾನೆ. ಆದರೂ ಪ್ರೇಮ ಅವನ ಎದುರಿಗೆ ಹೋಗಲೇಬೇಕಲ್ಲ, ಸೊ ಹಾಗಾಗಿ ಬರ್ತೇನೆ. ಆಗ ಡಿಕ್ಕಿ ಹೊಡಿತೀರಿ, ಹೇ ಏನಿದು, ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಅಯ್ಯೋ ನನಗೆ ನಿನ್ನ ಕೋಟ್ ಹಾಕೋಬೇಕು ಅಂತ ಆಸೆ ಆಗಿತ್ತು, ಅದಕ್ಕೆ ಹಾಕೊಂಡೆ ರಾಮ ಅಂತ ಹೇಳ್ತಾರೆ. ನಿನ್ಗೆ ಏನಾದರೂ ಒಂದು ಕಿತಾಪತಿ ಮಾಡಲಿಲ್ಲ ಅಂತಂದರೆ ಸಮಾಧಾನನೇ ಇರಲ್ಲ ಅಲ್ವಾ, ನಿನ್ನನ್ನು ಯಾರು ಹೇಳಿದ್ದು ನನ್ನ ಥಿಂಗ್ಸ್ಗಳನ್ನ ಮುಟ್ಟಕ್ಕೆ, ಇದೇ ಲಾಸ್ಟು ಗೊತ್ತಾಯ್ತಾ, ಇನ್ನೊಂದು ಸಲ ಸರಿ ಇರಲ್ಲ, ಬಿಚ್ಚು ಮೊದಲು ನನ್ನ ಕೋಟ್ನ ಅಂತ ರಾಮ್ ಸ್ವಲ್ಪ ರಫ್ ಆಗಿ ಮಾತಾಡ್ತಿರ್ತಾರೆ. ಏನು ಹೀಗೆ ಮಾತಾಡ್ತಾರೆ, ಇನ್ನೊಂದ್ಸಲ ಯಾವತ್ತೂ ನೀನು ನನ್ನ ಥಿಂಗ್ಸ್ಗಳನ್ನ ಮುಟ್ಟಕ್ಕೆ ಕೊಡೋದು ಗೊತ್ತಾಯ್ತಾ, ಕೊಡು ನನ್ನ ಸ್ಟೆಥೋಸ್ಕೋಪ ಇಲ್ಲಿ, ನನಗೆ ಆಲ್ರೆಡಿ ಟೈಮ್ ಆಗಿದೆ, ಅದರೊಳಗೆ ನಿನ್ ಬೇರೆ ಒಂದು ರಗಳೆ ದಿನಗೋಳು ಅಂತ ಹೇಳ್ತಿರ್ತಾರೆ. ಇದೇ ಲಾಸ್ಟ್, ಇದೇ ಲಾಸ್ಟ್ ವಾರ್ನಿಂಗ್ ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಅಯ್ಯೋ ರಾಮ್ಗೆ ಬೇಜಾರು ಮಾಡ್ಬಿಟ್ನಲ್ಲಪ್ಪ ಇವತ್ತು ಅಂತ ಅನ್ಕೋತಾ ಇರ್ತಾಳೆ ಪ್ರೇಮ. ಇನ್ನೊಂದು ಕಡೆ ಕಲ್ಯಾಣಿ ಮತ್ತು ಹಾಗೆ ಕಾವ್ಯ, ಮಹಾದೇವ, ಮಂಜರಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ದೇವಸ್ಥಾನ ಪೂಜೆ ಮಾಡಿಕೊಂಡು ಆಚೆ ಬಂದು ಹೆಜ್ಜೆ ನಮಸ್ಕಾರ ಮಾಡೋಕ್ಕೆ ಅಂತ ಹೇಳ್ತಾರೆ. ಆಗ ಕಾವ್ಯ, ಅತ್ತೆ ಬೇಡ ಅತ್ತೆ, ಇವತ್ತು ತುಂಬ ಬಿಸಿಲಿದೆ, ನಿಮ್ಮ ಕೈಲಿ ಆಗಲ್ಲ, ಇನ್ನೊಂದು ದಿವಸ ಮಾಡಿರಂತೆ ಅಂತ ಹೇಳ್ತಾರೆ. ಇಲ್ಲಮ್ಮ, ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಇದ್ಯಾ ಹನ್ನೆರಡು ಪ್ರದಕ್ಷಿಣೆ, ಐವತ್ತು ನೂರು ಆ ಥರ ಎಲ್ಲ ಮಾಡಿದ್ದೀನಿ, ಇದೆಲ್ಲ ನನಗೇನು ಆಗಲ್ಲ, ಇದು ಯಾವ ಬಿಸಿಲು, ಏನಾಗಲ್ಲ ನನಗೆ, ಸುಮ್ಮನಿರು ಅಂತ ಹೇಳ್ತಾರೆ. ಮಹಾದೇವ ಹಾಗೆ ಫೋನ ಮಾತಾಡ್ಕೊಂಡು ಹೋಗ್ತಾಳೆ. ಮಂಜರಿ, ನೋಡಮ್ಮ ನಿಮ್ಮ ಅತ್ತಿಗೆಗೆ, ನಮ್ಮ ಅತ್ತೆ ಎಲ್ಲಿ ಬಿಸಿಲಲ್ಲಿ ನಡೆದ್ರೆ ಸೌದೋಗ್ತಾಳೆ, ಆ ಥರ ಎಷ್ಟು ಕಾಳಜಿ ಮಾಡ್ತಾಳೆ ಅಂತ ಅನ್ಕೋತಿರ್ತಾರೆ ಅತ್ತೆ. ಆದರೂ ಬೇಡ ಅತ್ತೆ, ತುಂಬ ಬಿಸಿಲಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹೇಳೋದನ್ನ ಅಂತ ಹೇಳ್ತಾರೆ. ಕಾವ್ಯ, ಏನಾಗಲ್ಲ ಸುಮ್ಮನಿರಮ್ಮ, ನಾನು ಮಾಡ್ತೀನಿ ಹೆಜ್ಜೆ ನಮಸ್ಕಾರನ, ಇದೆಲ್ಲ ನನ್ಗೆ ಮಾಡದಿರೋ ಅಂಥ ಹೆಜ್ಜೆ ನಮಸ್ಕಾರನ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾರೆ ಕಲ್ಯಾಣಿ. ಆದರೆ ಸ್ವಲ್ಪ ಶುರುನಲ್ಲೇ ತುಂಬ ಬಿಸಿಲಿದ್ರಿಂದ ಕಾಲೆಲ್ಲ ಸುಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಲ್ರೆಡಿ ಅವಾಗೆ ತುಂಬಾ ಸುಸ್ತಾಗಿ ನಡೆಯೋಕ್ಕಾಗ್ದಿರೋದ್ ರೀತಿ ಆಗ್ತಿರುತ್ತೆ ಅವ್ರಿಗೆ. ಯಾಕೆ ಅಂದರೆ ಮೊದಲೇ ಅವ್ರಿಗೆ ಹುಷಾರಿರಲ್ಲ, ತಲೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತಲ್ಲ, ಹಾಗಾಗಿ ಅಮ್ಮ ನಂಗೆ ಆಗ್ತಿಲ್ಲ, ತಲೆ ತುಂಬ ಸುತ್ತುತ್ತಿದೆ, ತಲೆ ತುಂಬ ಸಿಡ್ದೋಗ್ತಿದೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಕೂತ್ಕೋತಾರೆ. ಅತ್ತೆ ನಾನು ನಿಮ್ಗೆ ಹೇಳ್ದೆ ಅತ್ತೆ ಬೇಡ ಅಂತ, ನೀವು ಹೇಳಿದ್ರು ಕೇಳಲ್ಲ, ಇನ್ನೊಂದು ದಿವಸ ಮಾಡಿರಿ ಸುಮ್ಮನಿರಿ ಅತ್ತೆ, ಈ ವ್ರತನ ಇಲ್ಲೇ ನಿಲ್ಲಿಸಿ ಆಯಿತಾ, ದಯವಿಟ್ಟು ಸ್ವಲ್ಪ ಆರಾಮ ಮಾಡ್ಕೊಳ್ಳಿ, ನೀವು ಥರ ಸುಸ್ತು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹಾದೇವ ಬರ್ತಾರೆ. ಅಮ್ಮ ಏನಾಯ್ತವ್ವ, ಏನಾಯಿತು, ಯಾಕೆ ಹೇಗಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಮಂಜರಿ ಹೇಳ್ತಾರೆ, ಅಮ್ಮ ಹಿಂಗೆ ತಲೆ ತಿರುಗಿ ಸುತ್ತಿ ಬಿದ್ದೋದ್ರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಾವ್ಯ ನೀರು ತೊಗೊಂಬರೋಕ್ಕೆ ಅಂತ ಹೋಗ್ತಾಳೆ. ಬೇಡ ಅಂತ ಅಂದರು ನೀನು ಹೀಗೆ ಮಾಡ್ತಿದ್ಯಲ್ಲಮ್ಮ, ಬೇಡ ಅಂತ ಹೇಳಿದ್ರು ನೀನು ಇದೇ ರೀತಿ ಮಾಡ್ತಿದ್ದಲ್ಲ, ದಯವಿಟ್ಟು ನಿಲ್ಸಮ್ಮ ಅಂತ ಹೇಳ್ಬಿಟ್ಟು ನೀರನ್ನ ಕೂರಿಸ್ತಾರೆ. ಬೇಡ ಅತ್ತೆ, ಅರ್ಥ ಮಾಡ್ಕೊಳ್ಳಿ ಆಯಿತಾ ಅಂತ ಹೇಳ್ತಾರೆ. ಆಗ ಮಹಾದೇವ ಇದ್ದನು, ಅಮ್ಮ ನೀನು ಇಲ್ಲಿಗೆ ನಿಲ್ಸು, ಈ ವ್ರತನ ನಾನು ಪೂರ್ತಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇನ್ನವರು ಕೂಡ ಬರ್ತಾರೆ. ಕಲ್ಯಾಣಿ ಅಮ್ಮ ಏನಾಯಿತು ಅಂತ ಹೇಳ್ತಾರೆ. ಹೆಜ್ಜೆ ನಮಸ್ಕಾರ ಆಗ್ತಿರೋ ಹೀಗೆ ಬಿದ್ದಿತ್ತು, ತುಂಬ ಬಿಸಿಲಿದೆಯಲ್ಲ ನೋಡ್ಕೊಂಡು ಮಾಡೋದಲ್ವಾ ಅಂತ ಹೇಳ್ತಿರ್ತಾರೆ. ಏನು ಮಾಡೋದು, ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ, ನಾನು ಮಾಡ್ತೀನಿ ಬಿಡವ್ವ ಅಂತ ಹೇಳ್ತಾರೆ. ಆಗ ಕಾವ್ಯ ಇದ್ದಿದ್ದು ಬೇಡ ಅತ್ತೆ, ನಾನು ಮುಂದುವರಿಸ್ಬೋದಾ ಪುರೋಹಿತರೆ ಅಂತ ಹೇಳ್ತಾರೆ. ಹೌದು ಆಗಬಹುದು, ನೀವು ಅವ್ರ ಸೊಸೆ ಅಲ್ವಾ, ಅವ್ರು ಮಾಡೋ ಅಂಥದ್ದನ್ನು ನೀವು ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು, ನೀವೇ ಪೂರೈಸಿ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಿನಗೂ ಬೇಡಮ್ಮ, ನಿಂಗೆ ಸುಸ್ತಾಗುತ್ತೆ ಅಂತ ಹೇಳ್ತಾರೆ. ಅತ್ತೆ ನೀವು ಸುಮ್ಮನೆ ಇರಿ, ನಾನು ಮುಂದುವರಿಸ್ತೀನಿ ಈ ವ್ರತನ ಅಂತ ಹೇಳ್ತಾರೆ. ಆಯ್ತಮ್ಮ, ನಿನ್ನ ಖುಷಿ ಒಳ್ಳೇದಾಗಲಿ ಅಂತ ಹೇಳ್ತಾರೆ ಕಲ್ಯಾಣಿ. ಆದರೂ ಕೂಡ ನಾನು ಮಾಡಿದಂತಹ ಒಂದು ಹರಕೆನ ನೀನು ತೀರಿಸ್ತಿದ್ಯಾ, ಇದು ನೀವು ಕೂಡ ನಮಗೋಸ್ಕರ ಮಾಡ್ತಿರೋದಲ್ವ ಅತ್ತೆ, ಹಾಗಾಗಿ ನಾನು ಮುಂದುವರಿಸ್ತೀನಿ, ನೀವು ಹೋಗಿ ಅಲ್ಲಿ ಕೂರಿ ಅಂತ ಹೇಳ್ಬಿಟ್ಟು ಕಾವ್ಯ ಅದನ್ನು ಮುಂದುವರಿಸ್ತಾ ಹೇಳ್ತಾರೆ. ಆದರೂ ಕೂಡ ತುಂಬಾ ಬಿಸಿಲಿರುತ್ತೆ, ಆದರೂ ಅವಳ ಪ್ರಯತ್ನ ಬಿಡದಲೆ ಅತ್ತೆಗೆ ಹುಷಾರಿಲ್ಲದ ಕಾರಣ ನಾನು ಅವಳು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಆ ವ್ರತನ ಮುಂದುವರಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಅವಳ ಮೇಲೆ ದೇವರ ಅನುಗ್ರಹನೂ ಇದೆ ಅಂತ ಕೂಡ ಹೇಳ್ಬೋದು. ಯಾವುದೇ ಮನಸ್ಸಲ್ಲಿ ಒಂದು ಭಕ್ತಿ ಕಲ್ಮಶ ಇಲ್ದಲೆ ವ್ರತ ಮಾಡಿದರೆ ಆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಇನ್ನೊಂದು ಕಡೆ ಮಹಾದೇವ, ಏನಪ್ಪ ಇದು, ಇವಳು ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಿದ್ದಾಳಲ್ಲ ನಮ್ಮ ಅಮ್ಮನಿಗೋಸ್ಕರ, ಇಷ್ಟೊಂದು ಇಷ್ಟು ಬೇಗ ಬದಲಾಗ್ಬಿಟ್ಲಾ ಅಂತ ಅನ್ಕೋತಿರ್ತಾರೆ. ಆಗ ಕಲ್ಯಾಣಿ ಹೇಳ್ತಿರ್ತಾರೆ, ನೋಡ್ದ ಕಾವ್ಯ ಇತ್ತೀಚೆಗಂತೂ ಎಷ್ಟು ಎಷ್ಟು ಒಳ್ಳೆ ಒಳ್ಳೆ ಎಷ್ಟು ನಡವಳಿಕೆ ನಡ್ಕೋತಾಳೆ ಅಂತ ಅಂದರೆ ನಿಜವಾಗ್ಲೂ ಅಷ್ಟು ಓದಿ ಸಂಸ್ಕಾರ ಎಲ್ಲ ಕಲ್ತ್ಕೊಂಡಿದ್ರು ಸ್ವಲ್ಪನೂ ಕೋಪ ಮಾಡ್ಕೊಳ್ದಲೆ ವ್ರತನ ಮುಂದುವರಿಸ್ತಾ ಇದ್ದಾಳೆ. ತುಂಬಾ ಖುಷಿಯಾಗುತ್ತೆ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದೋ ಇಂಥ ಸೊಸೆನ ಪಡೆಯೋದಕ್ಕೆ ಅಂತ ಹೇಳ್ತಿರ್ತಾರೆ. ಹೌದಮ್ಮ, ಅವರು ಒಂದು ಸ್ವಲ್ಪನೂ ಜಂಬ ಅಹಂಕಾರ ಇಲ್ದಲೆ ವ್ರತನ ಹೇಗೆ ಮಾಡ್ತಿದ್ದಾರೆ ನೋಡು ಅಂತ ಮಹಾದೇವನು ಹೇಳ್ತಿರ್ತಾರೆ. ಹೌದು ಮಂಜರಿ, ಹೌದಮ್ಮ, ಅದಕ್ಕೆ ತುಂಬಾ ಒಳ್ಳೆಯವರು ಅಂತ ಹೇಳ್ತಿರ್ತಾರೆ ಮಹಾದೇವ. ಅಮ್ಮ ತಡೀರಿ ಬಂದೆ ಆಯಿತಾ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಕಾವ್ಯ ಯಾವತ್ತೂ ಚಪ್ಪಲಿ ಇಲ್ದಲೇ ಓಡಾಡ್ದಲೇ ಇಲ್ಲ, ಹಾಗಾಗಿ ತುಂಬ ಸುಡ್ತಿದೆ ಅಂತ ಅವರಮ್ಮ ಹೇಳಿದಾಗ ಕೊಡೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ತಾ ಹೋಗ್ತಾನೆ. ಆಗ ಕಾವ್ಯ ಕಂಡ್ಬಿಟ್ಟು ನೋಡ್ತಾಳೆ, ಏನಪ್ಪ ಇದು ನೀರು ಬರ್ತಿದ್ಯಲ್ಲ ಅಂತ ಅನ್ಕೋತಾರೆ. ನೋಡಿದರೆ ಮಹಾದೇವ ಒಂದು ಕೊಡದಲ್ಲಿ ನೀರು ತಂದು ಅವಳು ನಡೆಯುವಂಥ ದಾರಿಗೆ ನೀರನ್ನು ಹಾಕ್ತಾ ಇರ್ತಾಳೆ. ಅದು ನೋಡಿ ಕಾವ್ಯಂಗೂ ಏನೂ ಮಾತಾಡೋಕ್ಕಾಗಲ್ಲ, ಹಾಗೆ ಸೈಲೆಂಟಾಗಿ ನಿಂತ್ಬಿಡ್ತಾಳೆ. ಓ ಏನು ಏನು ನೋಡ್ತಿದ್ಯಾ ಮೋತಿನ, ಮುಂದುವರ್ಸು, ನಿನ್ನ ಕಾಲು ಸುಡುತ್ತೆ ಅಂತ ಹಾಕ್ತಿದ್ದೀನಿ ಅಂತ ಹೇಳ್ತಾರೆ. ನಮ್ಮ ಅಮ್ಮಂಗೋಸ್ಕರ ನೀನು ವ್ರತ ಮಾಡ್ತಿದ್ಯಲ್ಲ, ಸೊ ಹಾಗಾಗಿ ಆ ವ್ರತ ನಿಲ್ಬಾರ್ದು, ನಿನಗೆ ಕಷ್ಟ ಆಗಬಾರ್ದು ಅಂತ ಹಾಕ್ತಿದ್ದೀನಿ, ಇನ್ನೇನು ಬೇರೆ ಏನಿಲ್ಲ, ಸೀನೇನಿಲ್ಲ, ಗೊತ್ತಾಯ್ತಾ, ನೀನು ಮುಂದುವರ್ಸು ವ್ರತನ ಅಂತ ಹೇಳ್ತಾರೆ. ಏನು ಮಾತಾಡಲ್ಲ, ಕಾವ್ಯ ಹಾಗೆ ನಿಂತ್ಕೊಳ್ತಾಳೆ. ಆಗ ಮಂಜರಿ ಅಮ್ಮ ಬಂದೆ ತಡಿ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣನ ಹತ್ರ ಬರ್ತಾರೆ. ಯಾವತ್ತೂ ಕೂಡ ನನ್ನ ಸೊಸೆ ಮಗನ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಮಂಜರಿ, ಇವ್ರು ಯಾ ಅದು ಇದಕ್ಕೋಸ್ಕರ ಅನಿಸುತ್ತೆ ಅವರು ದೇವಸ್ಥಾನಕ್ಕೆ ಬಂದಿದ್ದು ಅಲ್ವಾ ಅಂತ ಹೇಳ್ತಾರೆ. ಬಂದೆ ತಡೀರಿ ಅಮ್ಮ ಅಂತ ಹೇಳ್ಬಿಟ್ಟು ಮಂಜರಿ ಹೋಗ್ತಾರೆ. ನೀನೇನೋ ಬಿಸಿಲು ಅಂತ ಕಾಲಿಗೆ ನೀರು ಹಾಕ್ತಿದ್ಯಾ, ಆದರೆ ಮೇಲೆ ಬಿಸಿಲು ಬೀಳ್ತಿದ್ಯಲ್ಲ, ಅದನ್ನು ಹೇಗೆ ತಡೀತೀಯಾ ಅಂತ ಕೇಳ್ತಿರ್ತಾರೆ ಮಂಜರಿ. ಹೌದಲ್ವಾ, ಬಿಸಿಲು ಬೀಳ್ತಿದ್ಯಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ನಾನು ಬಂದೆ ತಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಹಾದೇವನು ಕೂಡ ಹೋಗ್ತಾಳೆ. ಇನ್ನೊಂದು ಕಡೆ ಪ್ರೇಮ ಬಟ್ಟೆನ ಚೆನ್ನಾಗಿ ಒಗಿತಾ ಇರ್ತಾಳೆ. ನಮ್ಮ ಡಾಕ್ಟ್ರು ಕೊಟ್ಟು ತುಂಬ ಕೊಳೆ ಆಗಿದೆ, ನಾನು ಒಗ್ದು ಒಗ್ದು ಬೆಳ್ಳಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆಗ ಮಹೇಶ್ವರಿ ಬಂದು, ಏಯ್ ಏನೇ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅಯ್ಯ ನಮ್ಮ ಡಾಕ್ಟ್ರು ಕೋಟ್ನ ತೊಳಿತಾ ಇದ್ದೀನಿ, ನೀನು ಯಾರೇ ಅದನ್ನೆಲ್ಲ ತೊಳಿಯೋಕ್ಕೆ, ನಾನಾ ಅವನ ಹೆಂಡ್ತಿ ಅಂತ ಹೇಳ್ತಾರೆ. ನೀನು ಯಾವತ್ತೂ ಅವನ ಹೆಂಡ್ತಿ ಆಗೋಕ್ಕೆ ಸಾಧ್ಯ ಇಲ್ಲ, ಮತ್ತು ಇನ್ನೇನು ಅಂತ ಹೇಳ್ತಾರೆ. ನಿನ್ನನ್ನು ಆದಷ್ಟು ಬೇಗ ಈ ಮನೆಯಿಂದ ಕಳಿಸ್ತೀನಿ ಅಂತ ಹೇಳ್ತಾರೆ. ಏನು, ನನ್ನನ್ನು ಈ ಮನೆಯಿಂದ ಆದಷ್ಟು ಬೇಗ ಕಳಿಸ್ತೀರಾ? ಹ್ಞೂ, ಅದು ಯಾವುದೇ ಕಾರಣಕ್ಕೂ ಆಗಲ್ಲ, ಯಾಕೆ ಅಂದರೆ ನಾನು ಅವನ ಹೆಂಡ್ತಿ, ಕೊನೆವರೆಗೂ ನಾನು ಅವನ ಜೊತೆನೇ ಇರ್ತೀನಿ ಆಯಿತಾ, ಈ ಕೆಲಸ ಮಾಡೋದನ್ನ ಬಿಟ್ಬಿಡಿ ನೀವು ಅತ್ತೆ ಅಂತ ವಾರ್ನ್ ಮಾಡ್ತಾಳೆ. ವಾರ್ನ್ ಮಾಡಿಬಿಟ್ಟು ನನ್ನ ಗಂಡನ ಕೊಟ್ಟು ಒಣಾಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ರೇಮ ಹೋಗ್ತಾಳೆ. ಇನ್ನೊಂದು ಕಡೆ ವ್ರತನ ಮುಂದುವರಿಸ್ತಾನೆ ಇರ್ತಾಳೆ ಕಾವ್ಯ. ಆಗ ತುಂಬಾ ಬಿಸಿಲಿರುತ್ತೆ. ನೋಡಿದ್ರೆ ಮೇಲೆ ಬಾಳೆ ಎಲೆನ ಹಿಡಿತಾರೆ. ಯಾರಿದು ಹಿಂಗೆ ನೆರಳು ಮಾಡಿದ್ದು ಅಂತ ಹೇಳ್ಬಿಟ್ಟು ಕಾವ್ಯ ನಿಧಾನವಾಗಿ ನೋಡ್ತಿರ್ತಾರೆ. ನೋಡಿದರೆ ಮಹಾದೇವ. ಆಗ ತುಂಬ ಒಂಥರ ಸಾಫ್ಟ್ ಕಾರ್ನರ್ ಥರ ಅವನ ಮೇಲೆ ಆಗುತ್ತೆ. ಏನು ನೋಡ್ತಿದ್ಯಾ, ಬಿಸಿಲು ಬಂದಿದೆ, ಹಾಗಾಗಿ ನನ್ಗೆ ನಿನಗೆ ನಾನು ನೆರಳು ಮಾಡ್ತಿದ್ದೀನಿ ಅಷ್ಟೇ. ಓ ಇದೆಲ್ಲ ಏನು ನನಗೇನು ಮಾಡು ಅಂತ ಹೇಳೋದ್ನ? ಅಯ್ಯೋ ಮಾಡು ಅಂತ ಹೇಳಿಲ್ಲ ಅಂದರೂ ನಮ್ಮ ಅಮ್ಮನ ಪರವಾಗಿ ನೀನು ಮಾಡ್ತಾ ಇದೆಯಲ್ಲ, ಸೊ ಹಾಗಾಗಿ ನಾನು ಅದಕ್ಕಾರು ಇಷ್ಟು ಒಂದು ಸಣ್ಣ ಸಹಾಯನಾದರೂ ಇರಲಿ ಅಂತ ನಾನು ಮಾಡ್ತಾಯಿದ್ದೀನಿ, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ನಿನಗೆ ಏನಾದರೂ ಮಾತಾಡಲಿಲ್ಲ ಅಂತ ಅಂದರೆ ತಿಂದಿದ್ದನ್ನು ಹರಗಲ್ಲ ಅಲ್ವಾ? ಹೋ ನೀನು ಕುಂಬಳಕಾಯಿ ಥರ ಮುಖ ಮಾಡ್ಕೊಳ್ಳಿಲ್ಲ ಅಂದರೆ ನಿನಗೆ ಸಮಾಧಾನ ಇರಲ್ವಾ ಅಲ್ವಾ ಅಂತ ಇಬ್ಬರು ಹಾಗೆ ಕಚ್ಚಾಡ್ತಿರ್ತಾರೆ. ಸಾಕು ಸಾಕು ಕಚ್ಚಾಡಿದ್ದು, ಮುಂದುವರ್ಸು ವ್ರತನ, ಅದನ್ನು ಬಿಟ್ಟು ನನ್ನ ಜೊತೆ ಜಗಳ ಆಡೋದೇನೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ, ಹೌದು ನೀವು ಇವರಿಬ್ಬರು ನಾವು ಒಂದು ಮಾಡೋಕ್ಕೆ ಅಂತಲೇ ದೇವಸ್ಥಾನಕ್ಕೆ ಕರೆಸ್ಕೊಂಡ ಅನ್ಸುತ್ತೆ ದೇವರು, ಹಬ್ಬ ಇವ್ರ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ ಅಂತ ಅನ್ಕೋತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.